Hello, welcome back to my channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಬೇಗನೆ ಎದ್ದು ಪೂಜೆನ ಮಾಡಿ ಉಪವಾಸನ ಮಾಡಿ ನಂತರ ಸಂಜೆ ಶಿವನ ದರ್ಶನ ಮಾಡಿ ಉಪವಾಸನ ಮುರಿದ್ವಿ. ಹಬ್ಬಕ್ಕೆ ತಂಬಿಟ್ಟು ಮತ್ತು ರವೆ ಉಂಡೆನ ಮಾಡಿದ್ದೀನಿ. ಹೇಗೆ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ತಂಬಿಟ್ಟನ್ನು ಮತ್ತು ರವೆ ಉಂಡೆನ ನೋಡಿ. ಒಂದು ಅರ್ಧ ಕೆ ಜಿ ಆಗುವಷ್ಟು ಕಡಲೆ, ಕಾಲು ಕೆ ಜಿ ಆಗುವಷ್ಟು ಕಡಲೆ ಬೀಜ, ಒಂದು ಬೌಲು ಕೊಬ್ಬರಿ, ಬೆಲ್ಲ ಮತ್ತು ಎಳ್ಳು. ಎಳ್ಳು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಏಲಕ್ಕಿ ನೆಕ್ಸ್ಟ್ ಬಿಸಿಗಿಟ್ಟು ಕಡಲೆ ಬೀಜನ ಹುರ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ.
ಎಲ್ಲ ಹಾಕಿ ಬಾಣಲೆ
ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕಡಲೆ ಬೀಜನ ನಿಧಾನವಾಗಿ ಹುರ್ಕೋಬೇಕು. ನೋಡಿ ಯಾವ ಥರ ಕಲ್ಲರ್ ಇದಾಗ್ತಿದೆ. ಅದು ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಹುರಿಬೇಕು. ನೋಡಿ ಈ ರೀತಿ ಕಡಲೆ ಬೀಜ ಆಗ್ತಾಯಿದೆ. ಸೊ ಅದಕ್ಕೆ ಅದೆಷ್ಟು ಚೆನ್ನಾಗಿ ಹುರಿದು ತೆಗಿತೀವೋ ಆವಾಗ ಸಿಪ್ಪೆ ಬೇಗನೆ ಬಿಟ್ಬಿಡುತ್ತೆ. ಈ ರೀತಿ ಹುರಿತಾ ಇರಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರಿಬೇಕು. ನೋಡಿ ಈ ರೀತಿ ಆಗಿದೆ ಕಡಲೆ ಬೀಜ. ಸೊ ಅದು ತಣ್ಣಗಾಗಲಿಕ್ಕೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ ಈ ಥರ ಬಂದಿದೆ, ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿ, ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಬಿಡುತ್ತೆ. ಸೊ ನೆಕ್ಸ್ಟು ಎಳ್ಳನ್ನು ಹುರ್ಕೊಳ್ಳೋಣ.
ಬೇಕು ಅನ್ನೋರು
ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಯಾಕಂದರೆ ಎಳ್ಳು ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ ತಂಬಿಟ್ಟು. ಅಲ್ಲಲ್ಲಿ ಎಳ್ಳೆಲ್ಲ ಸಿಗುತ್ತಲ್ಲ ತಂಬಿಟ್ಟಲ್ಲಿ, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೇಕಿದ್ದರೆ ಹಾಕಿ ನೋಡಿ, ಒಂದ್ಸಲ ಟ್ರೈ ಮಾಡಿ. ಹಾಕಿ ಮಾಡ್ದಲೇ ಇರೋರು ಒಂದ್ಸಲ ಟ್ರೈ ಮಾಡ್ಬೋದು. ಸೊ ನೆಕ್ಸ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಪಾತ್ರೆನ ಇಡ್ತಾಯಿದ್ದೀನಿ. ನೋಡಿ ಎರಡು ಉಂಡೆ ಬೆಲ್ಲನ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಕಡಲೆಗೆ ಎಷ್ಟು ಬೇಕು ಅಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಅದಕ್ಕಾಗುವಷ್ಟು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ತಂಬಿಟ್ಟು ಕಲಿಸ್ಕೊಳೋದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ರೆ ಸಾಕು. ಸೊ ಇಲ್ಲಿ ಕಡಲೆ ಬೀಜ ತಣ್ಣಗಾಗಿದೆ ನೋಡಿ. ಇದನ್ನು ಎಷ್ಟು ಬೇಗ ಸಿಪ್ಪೆ ಬಿಡಿಸ್ಬೋದು ನೋಡಿ, ಎಷ್ಟು ಬೇಗ ಬಿಡುತ್ತೆ. ಅದು ಚೆನ್ನಾಗಿ ಹುರಿದು ತೆಗೆದ್ರೆ ಸಿಪ್ಪೆ ಬೇಗ ಬಿಟ್ಬಿಡುತ್ತೆ. ನೋಡಿ ಈ ಥರ ಬರ್ ಸಿಪ್ಪೆ ಬಿಡ್ತಾ ಇದೆ. ಅದನ್ನು ಚೆನ್ನಾಗಿ ಕೇರ್ಕೊಂಡ್ರೆ ಆಯಿತು. ಮರದಲ್ಲಿ ಕೇರಬೇಕು, ಕೇರಿದ್ರೆ ಎಲ್ಲ ಸಿಪ್ಪೆ ಬಿಟ್ಕೊಳುತ್ತೆ. ನೋಡಿ ಈ ಥರ ಸಿಪ್ಪೆ ಬಿಟ್ಕೊಂಡಿದೆ, ಆಗಿದೆ ಕಡಲೆ ಬೀಜ. ಸೊ ನೆಕ್ಸ್ಟಲ್ಲಿ ಪಾಕ ಕುದೀತಾ ಇರ್ ನಾವಿಲ್ಲಿ ಕಡಲೆನ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ತುಂಬ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಕಡಲೆನ.
ಸಣ್ಣಗಾಗಲಿ. ನೋಡಿ ಯಾವ ರೀತಿ ಈ ಥರ ಹಿಟ್ಟು ಥರ ಬರಬೇಕು, ಈ ಥರ ಇರಬೇಕು ಕಡಲೆ ಹಿಟ್ಟು. ನೋಡಿ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹಾಕ್ಬಿಡ್ತೀನಿ. ಸೊ ನೆಕ್ಸ್ಟು ಕಡಲೆ ಬೀಜನ ಹಾಕ್ತಾಯಿದ್ದೀನಿ ಮಿಕ್ಸಿಗೆ. ಕಡಲೆ ಬೀಜ ತರಿ ತರಿಯಾಗಿ ರುಬ್ಬಬೇಕು, ತುಂಬ ಸಣ್ಣಗೂ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ಮಲ್ಲಿ ರುಬ್ಕೋಬೇಕು. ಯಾಕಂದರೆ ಅದು ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೂ ತುಂಬಾ ರುಚಿ ಕೊಡುತ್ತೆ. ಸೊ ಈ ರೀತಿ ತರಿ ತರಿಯಾಗಿ ರುಬ್ಬಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಒಂದು ಗಂಟು ಥರ ಬರುತ್ತೆ ನೋಡಿ, ಉಂಡೆ ಕಟ್ಟಿದ್ರೆ ಕೈಲಿ ಆ ಥರ ಬರುತ್ತೆ. ಸೊ ನೆಕ್ಸ್ಟ್ ಏಲಕ್ಕಿನ ಹಾಕ್ತಾಯಿದ್ದೀನಿ, ಎಳ್ಳು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಕೊಬ್ಬರಿ ಒಂದು ಬೌಲ್ ಆಗೋಷ್ಟು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು, ಎಲ್ಲದನ್ನು ಸೇರಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಈ ಥರ ಇದು ಮಿದ್ ಮಿದ್ದಿದ್ರೆ ಉಂಡೆ ಒಂದು ಸ್ವಲ್ಪ ಗಂಟು ರೀತಿ ಬರಬೇಕು. ನೋಡಿ ಈ ರೀತಿ ಬರಬೇಕು. ನೋಡಿ ಆಗಿದೆ. ಸೊ ನೆಕ್ಸ್ಟಲ್ಲಿ ಪಾಕ ಚೆನ್ನಾಗಿ ಕುದೀತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಪಾಕ ಕುದಿಸ್ಬೇಕು. ಸೊ ಸೋಸ್ಕೊತಾ ಇದ್ದೀನಿ, ಅದರಲ್ಲಿ ಕಸ ಎಲ್ಲ ಇರುತ್ತಲ್ಲ, ಕಬ್ಬಿಂದೆಲ್ಲ ಕಡ್ಡಿಗಳೆಲ್ಲ. ಸೊ ಹಂಗಾಗಿ ಸೋಸ್ಕೊತಾ ಇದ್ದೀನಿ. ನೋಡಿ ಸೋಸ್ಕೊಂಡಾಯಿತು. ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಬೆಲ್ಲದ ಪಾಕನ ತೆಗೆದು ಸೋಸ್ಕೊಂಡು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ತೆಗಿಬೇಕು. ಕಲಿಸ್ಕೊಳೋದಕ್ಕೆ ಹಿಟ್ಟು ಹಿಟ್ಟು ಥರ ಸಿಗಬೇಕು ನಮಗೆ. ನೋಡಿ ಈ ಥರ ಕಲಿಸ್ಕೋಬೇಕು. ನೋಡಿ ಯಾವ ರೀತಿ ಕಲಿಸ್ಕೊಳ್ಳೋದು ಅಂತ ಹಾಕ್ತಾನೇ ಇರಬೇಕು. ಅದು ಯಾವ ರೀತಿ ಇದಾಗ್ತಿದೆ ಅಂತ ನೋಡಿ ಈ ರೀತಿ ಕಲಿಸ್ಕೊತಾ ಇರಬೇಕು. ನೆಕ್ಸ್ಟು ನಮಗೆ ಉಂಡೆ ಕಟ್ಟಲಿಕ್ಕೆ ಸುಲಭ ಆಗುತ್ತೆ. ನೋಡಿ ಈ ಥರ ಈ ಥರ ಚೆನ್ನಾಗಿ ಮಿತ್ಕೊಂಡ್ರೆ ಈ ರೀತಿ ಉಂಡೆ ಕಟ್ಕೋಬೋದು. ನೋಡಿ ಯಾವ ರೀತಿ ಬೇಗನೆ ಉಂಡೆ ಕಟ್ಕೋಬೋದು. ಪಾಕ ಮೀಡಿಯಮ್ ಆಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ರೆ ಈ ರೀತಿ ಆಗುತ್ತೆ ನೋಡಿ ತಂಬಿಟ್ಟು. ಪಾಕ ಬಿಸಿ ಇದ್ದಾಗಲೇ ಕಟ್ಕೊಬಿಡ್ಬೇಕು. ಉಂಡೆಗೆ ಹಾಕಿ ಇದು ಹಿಟ್ಟಿಗೆಲ್ಲ ಹಾಕಿರ್ತೀವಲ್ಲ ಪಾಕದ ಹಿಟ್ಟು ಪಾಕನ, ಸೊ ಬಿಸಿ ಇದ್ದಾಗಲೇ ಕಟ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ತಣ್ಣಗಾದ್ಮೇಲೆ ಕಟ್ಟೋಕೆ ಹೋದರೆ ಒಡೆಯುತ್ತೆ ಉಂಡೆ, ಕಟ್ಟೋದಕ್ಕಾಗಲ್ಲ, ಮತ್ತು ಬರೋದು ಇಲ್ಲ, ಉಂಡೆ ಒಡೆದೋಗ್ಬಿಡುತ್ತೆ. ಸೊ ಬಿಸಿನಲ್ಲೇ ಕಟ್ಟಿದ್ರೆ ಈ ರೀತಿ ಉಂಡೆ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ ಉಂಡೆ. ಬಿಸಿನಲ್ಲೇ ಕಟ್ಕೋಬೇಕು, ಆದಷ್ಟು ಬಿಸಿನಲ್ಲೇ ಕಟ್ಟಿದ್ರೆ ಒಳ್ಳೆಯದು, ಒಡೆಯಲ್ಲ, ಎಷ್ಟು ದಿನ ಆದರೂ ಒಡೆಯಲ್ಲ. ಒಂದು ವಾರ ತಿಂಗಳಿಟ್ಟರು ಸಹ ಉಂಡೆ ಒಡೆಯೋದಿಲ್ಲ. ನೀವು ತಣ್ಣಗಾದ್ಮೇಲೆ ಕಟ್ಟಿದ್ರೆ ಮಾತ್ರ ಸ್ವಲ್ಪನೂ ಚೆನ್ನಾಗಿ ಬರೋದಿಲ್ಲ. ನೋಡಿ ನೋಡಿ ಬಿಸಿನಲ್ಲೇ ಕಟ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ ಉಂಡೆ.
ನೋಡಿ, ಈ ರೀತಿ ಬರ್ತಾಯಿದೆ ಉಂಡೆ. ನೀರನ್ನು ಸಹ ಹಾಕಿ ಮಿದಿತಾರೆ. ಸೊ ಅದು ಜಾಸ್ತಿ ದಿನ ಇರೋದಿಲ್ಲ. ನೀರು ಹಾಕಿದ್ರೂ ಒಳ್ಳೆ ಟೇಸ್ಟ್ ಇರಲ್ಲ. ಪಾಕದಲ್ಲೇ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಈ ರೀತಿ ಉಂಡೆಗಳು ಬರ್ತವೆ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಬ್ಬಕ್ಕೆ ಒಳ್ಳೆ ಟೇಸ್ಟಿಯಾಗಿರ್ತಕ್ಕಂಥ ತಂಬಿಟ್ಟು ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬಾ ಟೇಸ್ಟಿಯಾಗಿದೆ. ಸೊ ನೆಕ್ಸ್ಟು ರವೆ ಉಂಡೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಬಾಣಲೆನ ಇಟ್ಟಿದ್ದೀನಿ, ಬಿಸಿಗಿಟ್ಟಿದ್ದೀನಿ. ಸೊ ತುಪ್ಪನ ಹಾಕ್ತಾಯಿದ್ದೀನಿ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಳೋದಕ್ಕೆ. ಬೇಕ ಬೇಕಂದರೆ ಡ್ರೈ ಫ್ರೂಟ್ಸ್ನ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ನ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ರವೆ ಉಂಡೆ. ಸೊ ಡ್ರೈ ಫ್ರೂಟ್ಸ್ನ ಹುರ್ಕೊತಾ ಇದ್ದೀನಿ, ಗೋಡಂಬಿ ಮತ್ತು ದ್ರಾಕ್ಷಿನ. ನೋಡಿ, ಈ ರೀತಿ ಡ್ರೈ ಆಗಿದೆ, ಇದು ಆಗಿದೆ, ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ರವೆನ ಹುರ್ಕೊಳ್ಳೋದಕ್ಕೆ ಕಾಲು ಕೆ ಜಿ ಆಗುವಷ್ಟು ಬಾಂಬೆ ರವೆನ ತೊಗೊಂಡಿದ್ದೀನಿ. ಸೊ ನೋಡಿ, ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕು. ಕೆಂಪು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರಿಬೇಕು. ಘಮ ಘಮ ಅಂತಿದೆ ನೋಡಿ, ಒಳ್ಳೆ ಟೇಸ್ಟ್ ಕೊಡ್ತಾಯಿದೆ. ಸೊ ನೋಡಿ, ಈ ರೀತಿ ಹುರಿಬೇಕು ಚೆನ್ನಾಗಿ, ಉದುದ್ರಾಗಿ ಬಿಡಿ ಬಿಡಿಯಾಗಿ ಬಿಡುತ್ತೆ ರವೆ. ಸೊ ಈ ರೀತಿ ಚೆನ್ನಾಗಿ ಹುರಿದು ಅದಕ್ಕೆ ಎಳ್ಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಏಲಕ್ಕಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಹಾಕ್ತಾಯಿದ್ದೀನಿ. ನಂತರ ಅದನ್ನು ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಹಾಲನ್ನ ಬಿಸಿಗೆ ಇಟ್ಟಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಾದಮೇಲೆ ನೋಡಿ ಯಾವ ರೀತಿ ಮಿಕ್ಸ್ ಆಗ್ತಿದೆ ಅಂತ. ಸೊ ರುಚಿಗೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಬೋದು. ನೋಡಿ, ರುಚಿ ನೋಡಿ, ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ನೋಡಿ, ಈ ರೀತಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಬೇಕು. ಸೊ ನೆಕ್ಸ್ಟು ಇನ್ನೂ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿದ್ನಲ್ಲ, ಹಾಗಾಗಿ ಇತ್ತಲ್ಲ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಹಾಲನ್ನ ಬಿಸಿಗಿಟ್ಟಿದ್ದೆ. ಸೊ ಈ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಆ್ಯಡ್ ಮಾಡ್ತಾಯಿದ್ದೀನಿ ಹಾಲನ್ನ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು.
ನೋಡಿ ಯಾವ ರೀತಿ ಆಗ್ತಾಯಿದೆ ಅಂತ. ಸಕ್ಕರೆ ಸ್ವಲ್ಪ ಅಂಟಬೇಕು, ಹಾಲಿಗೂ ಸಕ್ಕರೆಗೂ ಸ್ವಲ್ಪ ಅಂಟಿದಾಗ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಮಿಕ್ಸ್ ಆಗ್ತಾಯಿದೆ ಅಂತ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಒಂದ್ಸಲ ಬಾಯ್ಲ್ ಮಾಡ್ಕೋಬೇಕು. ಈ ರೀತಿ ತೆಗೆದಿಟ್ಕೊಂಡು ಬಾಣಲೆನ ಬಿಸಿದ್ರಲ್ಲೇ ಉಂಡೆ ಥರ ಕಟ್ಕೋಬೇಕು. ನೋಡಿ ಈ ರೀತಿ ಆಗುತ್ತೆ. ಸೊ ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ನೋಡಿ ಯಾವ ರೀತಿ ಆಗಿದೆ ಅಂತ. ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿ ಸೊ ಈ ರೀತಿ ಉಂಡೆ ಕಟ್ಕೋಬೇಕು ಬಿಸಿನೇ ಬಿಸಿನಲ್ಲೇ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರವೆ ಉಂಡೆ, ಸಾಫ್ಟಾಗಿ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಎಷ್ಟು ಸಾಫ್ಟ್ ಇದೆ ನೋಡಿ. ಈ ರೀತಿ ಬಿಸಿ ಬಿಸಿಯಾಗಿ ಕಟ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ ರವೆ ಉಂಡೆ. ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ನೋಡಿ ಯಾವ ರೀತಿ ಬಂದಿದೆ. ಈ ರೀತಿ ಒಳ್ಳೆ ಟೇಸ್ಟ್ ಇದೆ ಮಾತ್ರ. ಸೊ ಈ ರೀತಿ ರವೆ ಉಂಡೆನ ಮಾಡ್ಕೋಬೋದು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಬ್ಬಕ್ಕೆ ಈ ರೀತಿ ತಂಬಿಟ್ಟು ಮತ್ತು ರವೆ ಉಂಡೆ ಮಾಡಿದ್ದೀನಿ, ಹೇಗಿದೆ ಅಂತ ಹೇಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.